Channappa Channagowda ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, 6 3 9 9 ತೂತಿನ ಕೊಡ ಇದು. 9 ನೋಡ್ರಿ, ಇದ್ರಾಗ ರಂಧ್ರಗಳು ಅದಾವಿಲ್ರಿ. 2 4 6 7 8 9. ಗುದದ್ವಾರ ಗುಯ್ಯ 9. 9 ತೂತಿನ ಕೊಡ ಇದು. ಆದ್ರೆ ಪರಮಾತ್ಮ ಎಷ್ಟು ಚಂದ ನಿರ್ಮಾಣ ಮಾಡ್ಯಾನ. ಶರೀರದ ಬಗ್ಗೆ ನಿಮಗೇನಾದ್ರೂ ಗೊತ್ತಿದೆಯಾ? ಹಲ್ಲು ಹೋದ ಮ್ಯಾಲೇನ ಹಲ್ಲಿನ ಬಗ್ಗೆ ಮಹತ್ವ ಗೊತ್ತಾಗ್ತದ, ಕಣ್ಣು ಹೋದ ಮ್ಯಾಲೇನ ಕಣ್ಣಿನ ಮಹತ್ವ ಗೊತ್ತಾಗ್ತದ, ಹಾರ್ಟ್ ಅಟ್ಯಾಕ್ ಆದ ಮ್ಯಾಲೇನ ಮಿರ್ಚಿ ತಿನ್ನೋದು ಬಿಡ್ಬೇಕಪ್ಪ ಡಾಕ್ಟರ್ ಹೇಳಿದರು. ಮಿರ್ಚಿ ತಿನ್ನೋದು ಬಿಡು, ಬಜಿ ತಿನ್ನೋದು ಬಿಡು, ಎಣ್ಣೆ ಪದಾರ್ಥ ತಿನ್ನೋದು ಬಿಡು. ಎಣ್ಣೆಯಾಗ ಪಲ್ಯ ಮಾಡ್ತಾರೋ ಏನು ಪಲ್ಯದಾಗ ಎಣ್ಣೆ ಹಾಕ್ತಾರೋ ಗೊತ್ತಾಗೋದಿಲ್ಲ. ಎಣ್ಣೆಯನ್ನು ಕಡಿಮೆ ಉಣ್ಬೇಕು, ಉಪ್ಪನ್ನು ಕಡಿಮೆ ಉಣ್ಬೇಕು, ಹುಳಿಯನ್ನು ಕಡಿಮೆ ಉಣ್ಬೇಕು, ಖಾರ ಕಡಿಮೆ ಉಣ್ಬೇಕು. ಉಪ್ಪು ಖಾರ ಹುಳಿ ಇವು ಕಡಿಮೆ ಉಣ್ಬೇಕು, ಪೂರ್ಣ ಬಿಡೋದಲ್ಲ, ಕಡಿಮೆ ಉಣ್ಬೇಕು. ಬ್ರಾಹ್ಮಣರು ನೋಡ್ರಿ ಹೇಗಿರ್ತಾರೆ. ಬ್ರಾಹ್ಮಣರ ತಲೆ ಅನ್ನಂಗಿಲ್ಲ ನೀವು. ಇಲ್ಲೆಲ್ಲ ಬರ್ತಾರಲ್ಲ ಸಿದ್ಧಬಸವೇಶ್ವರ ಸನ್ನಿಧಾನಕ್ಕೆ ಬೆಂಗಳೂರಿಂದ ಬರ್ತಾರಲ್ಲ, 100-200 ಜನ ಭಕ್ತರದಾರ ಅವ್ರು. ಇದೆಲ್ಲ ಕೂತ ಜಾಗ ಅವ್ರದೇ. ಹೇಗಿರ್ತಾರ? ಉಪ್ಪು ಖಾರ ಹುಳಿ ಕಡಿಮೆ ಇರ್ತದ. ತಾಮಸ ಪದಾರ್ಥವನ್ನು ಉಣ್ಣೋದಿಲ್ಲ ಅವರು. ನಮಗೆ ಊಟಕ್ಕೆ ಕುಂತ್ರ 1 ಕೆಜಿ ಉಳ್ಳಾಗಡ್ಡಿ, 2 ಕೆಜಿ ಹಸಿಮೆಣಸಿನ್ಕಾಯಿ ಹಂಗೆ ತಿಂದು ನಾಲಿಗೆ ಹೊಳ್ಳ ಅಂದ್ರೆ ಹೆಂಗೆ ಹೊಳ್ಳತ್ತ? ಹೊಳ್ಳೋದೇ ಇಲ್ಲ. ಯಾರೊಬ್ಬರು ಸರ್ ಹೇಳಿದ್ರಂತ, ತಮ್ಮ ಲಕ್ಷ ಕೊಟ್ಟು ಕೇಳು. ಹೇಳ್ರಿ ಗುರುಗಳು. ಎಲೆಕ್ಟ್ರಿಸಿಟಿ ಅಂದ್ರೆ ಗುರುಗಳು, ಹುಡುಗಂದ ಎಲೆಕ್ಟ್ರಿಕಿಟಿ ಅಂದವ. ಎಲೆಕ್ಟ್ರಿಸಿಟಿ ಅಂದರು, ಎಲೆಕ್ಟ್ರಿಕಿಟಿ ಅಂದ. 10 ದಿನ ಹೇಳಿದರು ಎಲೆಕ್ಟ್ರಿಕಿಟಿನ ಅಂದವ. ಸಾಕಾಗಿ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬಾ ಅಂದರು. ನಿಮ್ಮಪ್ಪನ ಕರ್ಕೊಂಡು ಬಾ ಅಂದ್ಕೊಂಡು ಅವರಪ್ಪನ ಕರ್ಕೊಂಡು ಬಂದರು. ಏನ್ರಿ ನಿಮ್ಮ ಹುಡುಗನಿಗೆ ಎಲೆಕ್ಟ್ರಿಸಿಟಿ ಅಂತ ಹೇಳ್ತಾ ಇದ್ದೀನಿ, ಅವ ಎಲೆಕ್ಟ್ರಿಕಿಟಿ ಅನ್ನಕತ್ತಾನ, ಏನು ಮಾಡೋದು ಸರ್? ಅವನ ಕೆಪಾಸಿಟಿನ ಆಟ ಐತೆ ಅಂದವ. ಅವನ ಕೆಪಾಸಿಟಿನ ಆಟ ಐತೆ ಅಂದ ಕೂಡಲೇ ಮಾಸ್ತರ್ ಅಂದ, ದಯವಿಟ್ಟು ನೀವು ಬರಬೇಡ್ರಿ ಸರ, ದಯವಿಟ್ಟು ತಪ್ಪು ತಿಳ್ಕೊಬ್ಯಾಡ್ರಿ, ನಾನು ನನ್ನ ಮಗ ಹೇಳಿದ್ದೇನೆ, ದಯವಿಟ್ಟು ಎಲ್ಲಿ ಪಬ್ಲಿಕಿಟಿ ಮಾಡಬೇಡ್ರಿ ಅಂದ. ಸರ್ ಅಂದರು, ಏನು ನಿಮ್ಮ ಕಿಟಕಿಟಿಲೇ ಹೋಗ್ರಿ ಆ ಕಡೆ ಅಂದ್ರೆ ಅವರು. ನಾಲಿಗೆ ಶುದ್ಧವಾಗಬೇಕಾದರೆ, ವಾಣಿ ಶುದ್ಧವಾಗಬೇಕಾದರೆ, ಸಿದ್ಧಿ ಆಗಬೇಕಾದರೆ ತಾಮಸ ಪದಾರ್ಥವನ್ನು ತಿನ್ನಬಾರದು. 9 ತೂತಿನ ಕೊಡ, 9 ರಂಧ್ರಗಳದಾವ. ಎಲ್ಲಿ ಗಾಳಿ ಹೋಗ್ಬೇಕು ಅಲ್ಲೇ ಹೋಗ್ತದ, ಎಲ್ಲಿ ಬರ್ಬೇಕು ಅಲ್ಲೇ ಬರ್ತದ. ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಯಾವಾಗಾರ ವ್ಯತ್ಯಾಸ ಆಗಿರ್ತದೆ. ಉಣಬಾರ್ದು ಉಂಡ್ರ ಆಗತ್ತೆ, ಹೆಚ್ಚು ಕಡಿಮೆ ಆಗ್ತದೆ. ಭಗವಂತ ನಿರ್ಮಾಣ ಮಾಡಿರುವಂತ ಕೊಡ ಇದು, ದೇವರು ಅನ್ನುವಂಥ ಕುಂಬಾರ ನಿರ್ಮಾಣ ಮಾಡಿದ ಕೊಡವಿದು. 9 ತನ್ನ ಗಮ್ಮತ್ತ ಕಳ್ಕೊಳ್ಳಂಗಿಲ್ಲ. 9 ಒಂದ್ಲೆ 9, 9 9 ಎರಡ್ಲೆ 18, 1 8 9, 9 ಮೂರ್ಲೆ 27, 2 7 ಅಂದ್ರೆ ಒಂದಿಷ್ಟು 2 7 9, 9 ನಾಲ್ಕಲೆ 36, 3 6 9 ಐದ್ಲೆ 45, 4 5 9, 9 ಆರ್ಲೆ 54, 5 4 9, 9 ಏಳೆ 63, 6 3 9, 9 ಎಂಟ್ಲೆ 72, 7 2 9, 9 ಒಂಬತ್ತಲೆ 81, 8 1 9, 9 ಹತ್ಲೆ 90, ಪೂಜಿ ಬಿಟ್ರ 9. ಹಂಗ 9ರ ಮಗ್ಗಿ ಹೇಗೆ ತನ್ನ ಗಮ್ಮತ್ತನ್ನ ಕಳ್ಕೊಳ್ಳಂಗಿಲ್ಲ, ಸಿದ್ಧ ಬಸವೇಶ್ವರನ ಆಶೀರ್ವಾದವನ್ನು ಪಡೆದುಕೊಂಡವರು ಕೂಡ ತಮ್ಮ ಜೀವನದೊಳಗ ಗಮ್ಮತ್ ಕಳ್ಕೊಳ್ಳಂಗಿಲ್ಲ. 9 ತೂತಿನ ಕೊಡ, ಇದರ ಒಳಗಡೆಯಿಂದ ಒಮ್ಮೆ ಗಾಳಿ ಏನಾದರೂ ಹೋಯ್ತು, ಅದರಾಗ ಹೋದ ಗಾಳಿನ ಹಾಕ್ಸೋಬೋದು. ಇದ್ರೊಳಗಿಂದ ಗಾಳಿ ಹೋತು, ನಮ್ಮವ್ವ ಹೋದಳ್ರಿ ಚಲೋ ಆತ್ ನೋಡ್ರಿ, ನಮ್ಮಪ್ಪ ಹೋದನ್ರಿ ಚಲೋ ಆತ್ ನೋಡ್ರಿ. ಇದರೊಳಗ ಗಾಳಿ ಇರುವಾಗಲೇ, ಗಾಳಿ ಚೆನ್ನಾಗಿ ಇರುವಾಗಲೇ ಸಿದ್ಧಬಸವೇಶ್ವರನ ಚರಿತ್ರೆಯನ್ನ, ಪುರಾಣವನ್ನ, ಪ್ರವಚನವನ್ನ ಕೇಳೋದಕ್ ಬಾ, ದಾಸೋಹದ ಮಹಾಮನೆಯಲ್ಲಿ ಸೇವೆ ಮಾಡೋದಕ್ ಬಾ, ಸಿದ್ಧಬಸವೇಶ್ವರನ ಅಂಗಳದ ಕಸವನ್ನು ಗೂಡಿಸುವುದಕ್ಕೆ ಬಂದಾಗ ಈ ಶರೀರಕ್ಕೆ ಪಾವಿತ್ರತೆ ಬರ್ತದೆ, ಈ ಶರೀರಕ್ಕೆ ಸಿದ್ಧಬಸವೇಶ್ವರನ ಕರುಣೆ ಆಗ್ತದೆ. ನಮಗೇನಾಗ್ಬಿಟ್ಟೈತಪ್ಪ ಅಂದ್ರೆ ಹಿಂಗೆ ಹೇಳೋದು, ಹಿಂಗೆ ಕೇಳೋದು, ಹಿಂಗೆ ಮರ್ತು ಹೋಗ್ಬಿಡೋದು. ಹಿಂಗೆ ನಾನು ಇಲ್ಲೊಂದು ಊರಿಗೆ ಪುರಾಣಕ್ಕೆ ಹೋಗಿದ್ದೆ. ಇಲ್ಲಿ ಅಪ್ಪವ್ರು ಕುಂತಾರಲ್ಲ, ನಮ್ಮ ಗುರ್ಲಿಂಗಪ್ಪನವ್ರು, ಸಾವು ಗುರ್ಲಿಂಗಪ್ಪನವ್ರು, ಹಿಂಗತ್ತೆ ಒಬ್ರು ಕುಂತಿದ್ರು. ಅವ್ರ ಹೆಸರು ರಾಚಯ್ಯ ಅಂತೇಳಿ. ಬಸವಣ್ಣ ಕುಂತಿದ್ರು. ಯಾವಾಗ ಶರಣ ಬಸವೇಶ್ವರ ಪುರಾಣ ಪ್ರಾರಂಭ ಆತು? ಶ್ರೀ ಶರಣ ಜನ ಸದು ಹೃದಯ ವಶ ಪುರಾಣದ ಪ್ರಾರಂಭದ ನುಡಿ ಇದು. ಇದನ್ನು ಓದೋದ್ರೊಳಗನ ಮುಂದೆ ಕೂತಂತ ಬಸವಣ್ಣಾಗ ಏನ್ ಕುಂತಿದ್ರು ಅವ್ರು ಹೀಗ ಮಲಗಾಕತ್ರು. ನಾ ಅಂದ್ಯಾ, ಯಾಕ್ರಿ ರಾಚಯ್ಯನವರ ಮಲಗಾಕತ್ರಿ, ನಿದ್ದೆ ಮಾಡಾಕತ್ರಿ? ಯಾರು ನಿದ್ದೆ ಮಾಡಾಕತ್ತಾರ್ರಿ ಅಪ್ಪುಗಳ? ನೀವು ಹೇಳೋದನ್ನ ಭಕ್ತಿಯಿಂದ ಬಾಗಿ ನಾ ಕೇಳಾಕತ್ತೀನ್ರಿ. ಶ್ರೀ ಶರಣ ಜನ ಸದು ಹೃದಯ ವಶ ಇಷ್ಟ ಅನ್ನೋದ್ರೊಳಗ ತುಗುಡ್ಸಾಕತ್ತ ಪೂರ್ಣ ಪರಮಾತ್ಮ. ಬಸವಣ್ಣ ನೀನ ಹಿಂಗೆ ತುಗುಡ್ಸಾಕತ್ರಿ ಹ್ಯಾಗಪ್ಪ, ಯಾರು ತುಗುಡ್ಸಾಕತ್ತಾರೀ? ನೀವು ಹೇಳುವಂಥ ಪುರಾಣ ನಾ ಹ್ಞೂ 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 ಅನ್ನಕತ್ತೀನಿ ಅಂತ.
ಮುಂದಿನ ನುಡಿ ಓದೋದ್ರೊಳಗನ ಕಲಬುರಗಿಯ ಈಶಾ ಶರಣ ಬಸವೇಶನ ಪಾದ ಕಮಲವ ನೆನೆಯುತ್ತ ಇಷ್ಟ ಅನ್ನೋದ್ರೊಳಗ ಮಲಗೇ ಬಿಟ್ಟ. ಮಲಗೋದಷ್ಟ ಅಲ್ದ ಗೊರಕಿ ಹೊಡೆಯೋದಕ್ಕೆ ಪ್ರಾರಂಭ ಮಾಡಿದ. ಓ ರಾಚಯ್ಯನವ್ರ ಹೇಳ್ರಿಪಾ, ಬಸವಣ್ಣ ಹೇಳ್ರಿ, ನಿದ್ದೆ ಮಾಡಕತ್ರಿ ಹ್ಯಾಗ್ರಿ ನೀವ? ಅವ ಅಂದ, ಅಪ್ಪುಗಳ ನಾ ನಿದ್ದೆ ಮಾಡಕತ್ತಿಲ್ಲ, ನಿದ್ದೆ ಕೆಳಗೆ ಹಾಕಿ ಗುದ್ದಾಕತ್ತೀನಿ ಅಂದವ. ನಾ ಅಂದೆ, ನಿಮ್ಗೆ ವಯಸ್ಸಾಗೈತ್ರಿ, ನಿಮ್ಮ ಮಗನ ಕಳಿಸ್ರಿ. ಅವ್ರಂದ್ರು, ನಿಮ್ಮ ದಿಕ್ಕಿಗೆ ನಮಸ್ಕಾರ ರೀ ಅಂದ್ರು. ಯಾಕ್ರಿ? ನನ್ನ ಮಗ ಏನಾದ್ರೂ ನಿಮ್ಮ ಪುರಾಣ ಕೇಳಿದ್ರ ಸಂಸಾರಿ ಆಗ್ಲಾರ್ದ ಸನ್ಯಾಸಿಯಾಗಿ ಕೌಪಿನ ಹಾಕೊಂಡು ಲಂಗೋಟಿ ಹಾಕೊಂಡು ಊರು ಬಿಟ್ಟು ಹೋಗ್ಬೇಕಾಗತ್ತ ಅಲ್ರಿ. 60 ವರ್ಷ ಕೇಳಿರಿ ನೀವು ಶರಣಪ್ಪನ ಪುರಾಣ, ನೀವ ಮನೆ ಬಿಟ್ಟಿಲ್ಲ, ನೀವ ಸಂಸಾರ ಬಿಟ್ಟಿಲ್ಲ, ನೀವ ಮಕ್ಕಳನ್ನ ಬಿಟ್ಟಿಲ್ಲ, ಊರು ಬಿಟ್ಟಿಲ್ಲ, ಬದಲಾವಣೆ ಆಗಿಲ್ಲ, ಮತ್ತಿನ್ನ ನಿಮ್ಮ ಮಗ ಹೆಂಗ ಬದಲಾವಣೆ ಅಕ್ಕನ? ಅಯ್ಯ ಮುತ್ಯ, ಹಂಗೆ ಕೇಳಿಲ್ಲ ನಾನು. ನೀವು ಹೇಳೋ ಮುಂದಾಗೆಲ್ಲ ಭಕ್ತಿಯಿಂದ ಕೇಳ್ತೀನಿ, ಪುರಾಣ ಯಾವಾಗ ಮುಗಿತೈತಿ, ನೀ ಹೇಳಿದ ಪುರಾಣನ ಹೊಳ್ಳಿ ಜಾಡಿಸಿ ನಿನ್ನ ಹತ್ರ ಬಿಟ್ಟೋಕೇನೆ ಅಂದ. ಮತ್ತು ನಾವು ಹೇಳಿದ್ದು ಹೊಳ್ಳಿ ಇಲ್ಲೇ ಬಿಟ್ಟು ಹೋದ್ರೆ ಪ್ರಯೋಜನ ಇಲ್ಲ. ಎಷ್ಟು ಮಂದಿ ಇದೀವಿ ನಾವು? ಹಿರಿಯರ ಸಂಪತ್ತೆಲ್ಲ ಸಿದ್ಧ ಬಸವೇಶ್ವರನಿಗೆ ಕೊಡೋಣಪ್ಪ, ನಾ ಗಳಿಸಿದ್ದಷ್ಟ ಇಟ್ಟುಕೊಳ್ಳೋಣಂತ ಎಷ್ಟು ಮಂದಿ ಇದೀವಿ? ಏನು ಬರ್ತಿತ್ತಂದ್ರೆ ಅದು ನಮಗ ಬರಲಿ. ಮತ್ತು ಇಷ್ಟು ಜಾಣ್ರಿರ್ತೀರಿ ನೀವು, ಇಷ್ಟು ಹುಷಾರಿರ್ತೀರಿ, ಇಷ್ಟು ಬುದ್ಧಿವಂತರಿರ್ತೀರಿ ನೀವು, ಭಾಳ ಬುದ್ಧಿವಂತರಿರ್ತೀರಿ. ಸರ್ಕಾರದಿಂದ ಏನಾದರೂ ಸವಲತ್ತು ಕೊಡ್ತಾರಂದ್ರ, ಇಲ್ಲೇನು ಕುಂತೀರಿ ನೀವು, ಹೆಣ್ಮಕ್ಳಿಗೆ 2000 ರೂಪಾಯಿ ಅಂತ ಅನೌನ್ಸ್ ಮಾಡಿದ್ರು ಅವ್ರು. ತಿಂಗಳಿಗೆ 2000 ಅನೌನ್ಸ್ ಮಾಡಿದ್ರು. ಆ ಮನೆ ಯಜಮಾನಿ ಕೊಡ್ಬೇಕು ಅಂದ್ರು. ಯಜಮಾನಿ ಯಾರು ಇರ್ತಾರೆ, ಯಜಮಾನಿಗೆ 2000 ಅಂದ್ರು. ಇಷ್ಟನ್ನೋದ ತಡ, ನಾನು ಯಜಮಾನಿ ಆಗ್ಬೇಕು, ನೀನು ಯಜಮಾನಿ ಆಗ್ಬೇಕಂತ ಅತ್ತಿ ಬ್ಯಾರೆ ಆದ್ಲು, ಸೊಸಿ ಬ್ಯಾರೆ ಆದ್ಲು. ಎದರ ಸಂಬಂಧ? 2000 ತಗೊಳ್ಳೋ ಸಲುವಾಗಿ. ಬೇರೆನ ಎಲ್ಲರೂ 2000 ತಗೊಂತಾರ, ಎಲ್ಲರೂ ಭಾಳ ಜನ 2000. ಏನೂ ಇಲ್ಲದವ್ರಿಗೆ ಬಡವರಿಗೆ ಉಪಕಾರ ಆಗ್ಲಿ ಅಂತ ಸರ್ಕಾರ ಒಂದು ಯೋಜನೆ ತಂದ್ರೆ ಎಲ್ಲರೂ ಇದ್ದವರು ಇಲ್ಲಾರ್ದವ್ರು ಎಲ್ಲರೂ ಕೂಡ 2000 ತಗೊಂತಾರೆ. 2000. ಹಾ, ಅತಿದ ಬೇರೆ ರೀ, ನಮ್ದ ಬೇರೆ. ಇನ್ನ ಪಂಚಾಯಿತಿಯಿಂದ ನಿಮಗೊಂದು ಮನೆ ಬರುತ್ತಪ್ಪ ಅಂದ್ರ, ಪಂಚಾಯಿತಿಯಿಂದ ಆಶ್ರಯ ಯೋಜನೆ ಒಂದು ಮನೆ ಬರುತ್ತಂದ್ರ ನೀವೇನ್ ಮಾಡ್ತೀರಿ? ಪಂಚಾಯಿತಿ ಮೆಂಬರ್ ಕರೀತಾರ, ನೋಡಪ್ಪ ನಿಮಗೊಂದು ಮನೆ ಕೊಡ್ತೀನಿ, ಮತ್ತು ನಿಮ್ಮ ಅಣ್ಣಗ ಇಲ್ಲ, ಮತ್ತು ನಿನಗೆ ಹೋದ ವರ್ಷ ಕೊಟ್ಟಿದೆ, ನಿಮ್ಮ ಅಣ್ಣ ಕೊಡ್ತೀವಿ, ಅಣ್ಣಂದು ಅಣ್ಣಗ್ರಿ, ನಮಗ್ರಿ, ನಮಗೆ ಇನ್ನೊಂದು ಕೊಡ್ರಿ ಅಂತ. ಬ್ಯಾಂಕ್ನ್ಯಾಗ ಸಾಲ ಮಾಡಿರ್ತೀರಿ, KVG ಬ್ಯಾಂಕ್ನ್ಯಾಗ ಬೆಳೆ ಸಾಲ ಮಾಡಿರ್ತೀರಿ. ಸಾಲ ಮನ್ನಾ ಮಾಡೋದು ಬಂತಂದ್ರ ನಮ್ಮ ಅಣ್ಣಂದಷ್ಟು ಸಾಲ ತೆಗೆದು ಬಿಡ್ರಿ, ನಂದು ಇರೋದಕ್ಕಂತ ಒಬ್ರ ಅನ್ರಿ ನೋಡೋನು, ಒಬ್ರ ಅನ್ರಿ ನೋಡೋನು. ಏ ನಮ್ಮ ಅಣ್ಣ ಕೊಟ್ರೆ ಆತ್ರಿ ಮನಿ ನನಗೆ ಯಾಕ, ನಮ್ಮ ಅತ್ತಿಗೆ ಕೊಟ್ರೆ ಸಾಕ್ರಿ 2000 ನಮಗೆ ಯಾಕ ಅನ್ರಿ ನೋಡೋನು. ಸರ್ಕಾರದಿಂದ ಬರೋದಿತ್ತಂದ್ರ ಎಲ್ಲ ನಮ್ಮ ಅಣ್ಣಗೆ ಬರಲಿ ನನಗೆ ಬರಲಿ, ಎಲ್ಲ ಸರ್ಕಾರದಿಂದ ಬರೋದಿತ್ತಂದ್ರೆ ಎಲ್ಲರೂ ಬ್ಯಾರೆ ಆಗ್ಬಿಡ್ತಾರ.
ಇನ್ನು ಸಿದ್ಧ ಬಸವೇಶ್ವರರ ಸನ್ನಿಧಾನದೊಳಗೆ ಲಕ್ಷ ದೀಪೋತ್ಸವ ಹಚ್ಚಿ ದಾಸೋ ಮನಿ ಕಟ್ಟಬೇಕಂದ್ರ ನಮ್ಮಣ್ಣ ಕೊಟ್ರ ಆತ್ರಿ, ನಮ್ಮಣ್ಣ ಕೊಟ್ರೆ ಮುಗೀತ್ರಿಪ್ಪ, ನಮ್ಮ ಅವ್ವರ ಕೊಟ್ರೆ ಮುಗೀತ್ರಿ. ಹಿಂಗೇನಾರ ಧರ್ಮದ ಕಾರ್ಯಕ್ಕೆ ಕೊಡಾಕ್ ಬಂತು ಒಂದಾದ್ರು, ಸರ್ಕಾರದಿಂದ ತಗೊಳ್ಳೋದು ಬಂತು ಎರಡು. ನೋಡ್ರಿ, ಒಬ್ಬ ಇದ್ದ, ಅವನಿಗೊಂದು 80-90 ವರ್ಷ ಆಗಿದ್ದು, 3 ಜನ ಗಂಡ್ಮಕ್ಳು, 2 ಹೆಣ್ಮಕ್ಳು. ಒಬ್ಬ ಮಗ ಡಾಕ್ಟರ್ ಆಗಿದ್ದ, ಇನ್ನೊಬ್ಬ ಮಗ ಇಂಜಿನಿಯರ್ ಆಗಿದ್ದ, ಇನ್ನೊಬ್ಬ ಹುಡುಗ ಇಲ್ಲೇ ಕೊಳ್ಕೂರೊಳಗ ಕಿರಾಣಿ ಅಂಗಡಿ ಇಟ್ಕೊಂಡು ಅಪ್ಪನ ಜೊತೆಗಿದ್ದ. ಅಪ್ಪ ಕಿರಾಣಿ ಅಂಗಡಿ ನಡೆಸ್ತಿದ್ದ, ಮಗ ಅದನ್ನ ನಡೆಸ್ಕೊಂತ ಅಪ್ಪನ ಜೋಪಾನ ಮಾಡ್ಕೊಂತಿದ್ದ. ಅಪ್ಪ ಈ ಮಗನ ಸಲುವಾಗಿ ಭೀಮಾ ನದಿಯ ದಂಡೆ ಮೇಲೆ ಚಲೋ ತೊಗರಿ ಬೆಳೆಯುವಂತ 200 ಎಕರೆ ಹೊಲ ಹಿಡಿದು ಕೊಟ್ಟ. ಒಂದು ದಿನ ಯಜಮಾನ ಮಗನಿಗಂದ, ತಮ್ಮ ನಾ ಉಳಿಯಂಗಿಲ್ಲಪ್ಪ, ನಾ ಸಾಯ್ತೀನಿ ಅಂದ ತಂದೆ. ಹುಡುಗಂದ, ಯಾವಾಗ ಸಾಯ್ತಿ ಅಂದವ. ಸಾಕಾಗ್ಬಿಟ್ಟಿತ್ತ ಅವಂಗ. ಯಾಕೋ ಹೀಗಂತೀಯ, ಏನಪ್ಪ ವಾರಕ್ಕೊಮ್ಮೆ ಸಾಯ್ತೀನಿ ಅಂತಿದ್ದಿ, ಸಾಯವಲ್ ನೀನು ಅಂದವ. ನಾನು ಅಣ್ಣಗೆ ಫೋನ್ ಮಾಡಿ ಹೇಳ್ತೀನಿ, ಇನ್ನೊಬ್ಬ ಅಣ್ಣಗೆ ಫೋನ್ ಮಾಡಿ ಹೇಳ್ತೀನಿ, ಅಕ್ಕದೇರಿಗೆ ಫೋನ್ ಮಾಡಿ ಹೇಳ್ತೀನಿ, ಅಷ್ಟ್ರು ಹೇಳ್ತಾರ ವಾರಕ್ಕೊಮ್ಮೆ ಅಪ್ಪ ಸಾಯ್ತೀನಿ ಅಂತಾನ, ಪದೇ ಪದೇ ಬರ್ತೀವಿ, ಸಾಯಂಗಿಲ್ಲ ಬಿಡಂಗಿಲ್ಲಪ್ಪ, ಸತ್ತ ಮೇಲೆ ಹೇಳಂದು ಹೇಳ್ಯಾರ. ಅವ ಅಂದ, ಭಾಳ ತ್ರಾಸ ಆಗತೈತಪ್ಪ, ಇನ್ನು ಉಳಿಯಂಗಿಲ್ಲ, ನಾ ಇನ್ನು 2 ದಿನ ಉಳಿಯಂಗಿಲ್ಲ ನಾನು, ನಿಮ್ಮ ಅಣ್ಣಗ ನಿಮ್ಮ ಅಕ್ಕದರಿಗೆ ಎಲ್ಲರಿಗೆ ಹೇಳ್ಬಿಡು, ಸಂಬಂಧಿಕರಿಗೆಲ್ಲ ಹೇಳ್ಬಿಡು ಅಂದ. ಮಂಚದ ಮೇಲೆ ಮಕ್ಕೊಂಡು ಯಜಮಾನ ಮಲಗಿದ ಕೂಡ ನಮ್ಮ ಮಗ ಫೋಟೋ ತೆಗೆದ, ಅಪ್ಪನ ಫೋಟೋ ತೆಗೆದು ಅಣ್ಣದರಿಗೆ ಮೆಸೇಜ್ ಮಾಡಿದ, ಅಪ್ಪ is going to Kailasa, come as soon as possible to Kolkur ಅಂದ. ಅಪ್ಪ ವೈಕುಂಠ ಕೊಂಟಾನ, ಕೈಲಾಸ ಕೊಂಟಾನ, ಶಿವಾಯನ ಮಗ ಕತ್ತಾನ, ಬರ್ರಿ ಅಂತ ಅಣ್ಣದೇರಿಗೆ ಅಕ್ಕದೇರಿಗೆ ಬಂಧು ಬಾಂಧವರಿಗೆ ಹಾಕಿ ವಾಟ್ಸಪ್ಪಿನ ಸ್ಟೇಟಸ್ಸಿಗೆ ಇಟ್ಟ, ಇನ್ಸ್ಟಾಗ್ರಾಮಿಗೆ ಹಾಕಿದ, ಎಲ್ಲಕ್ಕೂ ಕಳಿಸಿದ, ಇಮೇಲು ಜಿಮೇಲು ಎಲ್ಲದಕ್ಕೂ ಕಳಿಸಿದ. ಮುದುಕಿನ್ನ ಹಾಸಿಗೆ ಒಳಗೆ ಮಲಗಿದ್ದ. ಅಣ್ಣ ತಮ್ಮ ಅಕ್ಕ ತಂಗಿ ದೊಡ್ಡವ್ವ ದೊಡ್ಡಮ್ಮ ದೊಡ್ಡಪ್ಪ ಕಾಕ ಚಿಕ್ಕಪ್ಪ ಮಾವ ಅತ್ತಿ ಎಲ್ಲರೂ ಬಂದರು. ಬೆಳಗಾಗೋದ್ರೊಳಗೆ ಎಲ್ಲರೂ ಮುದುಕನ ಸುತ್ತಲೂ ನಿಂತಿದ್ರು. ಮಂಚದ ಮೇಲೆ ಮಲಗಿದ್ದ. ಯಪ್ಪ ಅನ್ಕೋ ಗಾಬರಿ ಆದವ, ಇನ್ನ ಬದುಕಿದ್ದವ ಅನ್ಕೊಳ್ಳಿ. ನಾವು ಹುಡುಗಂದ, ಅಪ್ಪ ಅಣ್ಣ ಬಂದ ನೋಡು, ಅಣ್ಣ ಡಾಕ್ಟರ್ ಅಣ್ಣ, ಮೊನ್ನೆ ಕರೋನಾದಾಗ ಎಲ್ಲರನ್ನು ಸ್ವಚ್ಛ ಮಾಡಿ ಚಲೋ ಆಗ್ಯಾನ ಅಂದ್ರೆ. ಹಾ ಹಾ. ಇನ್ನೊಬ್ಬ ಅಣ್ಣ ಬಂದ ನೋಡಿ, ಇಂಜಿನಿಯರ್ ಅಣ್ಣ, ಭಾರಿ ಮನಿ ಕಟ್ತಾನ. ಹಾ ಹಾ. ಅಕ್ಕ ಬಂದಾಳ ನೋಡ, ಅಕ್ಕ ಹೋಗಿ ಗಂಡನ ಮನೆಯಾಗ ಪಾದ ಇಟ್ಕೊಂಡು ಅತ್ತಿಗೆ ಟಿಕೆಟ್ ಕೊಟ್ಟಾಳ. ಹಾ ಹಾ. ತಂಗಿ ಬಂದಾಳ ನೋಡಿ, ತಂಗಿ ಮದುವೆ ದಿನ 2 ತೊಲಿ ಬಂಗಾರ ಕೊಡು ಅಂತ ಕೇಳಕ್ ಬಂದಾಳ. ಯಪ್ಪ ಬಂಗಾರ ಅನ್ಲಿಕ್ಕೆ ಹಾ ಅಂದವ. ಹಾ ಬಂದಾಳ ನೋಡು, ದೊಡ್ಡಮ್ಮ ಬಂದಾಳ ನೋಡು, ದೊಡ್ಡಪ್ಪ ಬಂದ ನೋಡು, ತೋರ್ಸಿದೆ ಎಲ್ಲ ದೊಡ್ಡಮ್ಮ ದೊಡ್ಡಪ್ಪ ಎಲ್ಲ. ಹಾ ಎಲ್ಲಾರು ನೋಡಿದಿವ, ನೋಡಿದ ಅನ್ಕೊಂಡು, ಯಪ್ಪ ಯಾರು ಎಲ್ಲಾರು ಇಲ್ಲದಾರ ನೋಡು, ನಿಮ್ಮವ್ವ ಎಲ್ಲಿ ಅಂದಿವ. ಅವನು ಮುದುಕ ಏನಪ್ಪ ಅವನ್ ತಗೊಂಡು ಏನ್ ಮಾಡ್ತಿದ್ದಾನ, ಬಾರವ್ವ ನಿಮ್ಮ ಮುಂದೆ ಇಲ್ಲದ ನೋಡವ್ವ, ಎಲ್ಲಾರು ಬಂದಾರ ನೋಡು, ಕಣ್ತುಂಬ ನೋಡು. ಹಿಂಗ ನೋಡಿದ, ಎಲ್ಲರೂ ಬಂದಾರ ನೋಡು ಅಂದ್ರೆ ಎಲ್ಲಾರು ಬಂದಾರ ನೋಡು, ಕಣ್ಣು ಮುಚ್ಚಂತವ. ಎಲ್ಲಾರು ಬಂದಾರ ನೋಡು, ಎಲ್ಲಾರು ಬಂದಾರ, ಎಲ್ಲಾರು ಬಂದ್ರ ಎಲ್ಲಾರು ಇಲ್ಲೇ ಇದ್ರ ಅಂಗಡಿಯಾಗ ಯಾರ ಅಂದಿವ. ತಾನರ ಗೊಂಗಡ್ಯಾಗ ಹೊಂಟನ, ಅಂಗಡಿ ಚಿಂತೆ ಮಾಡಕತ್ತಾನ.